ಹಾಯ್, ನಮಸ್ಕಾರ friends, welcome back to my YouTube channel. ನಮ್ಮನೆ ಪಕ್ಷ ಹೇಗಿತ್ತು ಅಂತ ನೋಡೋಣ ಈ ವಿಡಿಯೋದಲ್ಲಿ, ಬನ್ನಿ. ನಾವು ಹಬ್ಬದ ದಿನ ತುಂಬ ಕೆಲಸ ಇರುತ್ತೆ, ಅಡುಗೆ ಎಲ್ಲ ಮಾಡಬೇಕು ಅಂತ ಹೇಳಿ ಯಾವಾಗಲೂ ಕೂಡ ನಾವು ಹಬ್ಬದ ಹಿಂದಿನ ದಿನವೇ ಎಣ್ಣೆ ತಿಂಡಿ ಎಲ್ಲ ಮಾಡ್ಕೊಳ್ತೀವಿ. ಕಜ್ಜಾಯ, ಕರ್ಜಿಕಾಯಿ, ವಡೆ, ಚಕ್ಲಿ ಎಲ್ಲ ಮಾಡ್ಕೊಂಡ್ವಿ. ನಾನು ಕಜ್ಜಾಯಕ್ಕೆಲ್ಲ ರೆಡಿ ಮಾಡಿಕೊಂಡು ಕಜ್ಜಾಯ ಮಾಡಿಕೊಂಡೆ. ಅಷ್ಟೊತ್ತಿಗೆ ನಮ್ಮ ಅಮ್ಮ ಅಂದರೆ ನಮ್ಮ ಅತ್ತೆ ಚಕ್ಲಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನಾನು ಚಕ್ಲಿನ ಒತ್ಕೊಟ್ಟೆ, ಅವರೆಲ್ಲ ಬೇಯಿಸ್ಕೊಂಡ್ರು. ಎಲ್ಲ ಎಣ್ಣೆ ತಿಂಡಿನೂ ಹಿಂದಿನ ದಿನವೇ ಮುಗಿಸ್ಕೊಂಡ್ವಿ. ಹಳ್ಳಿ ಕಡೆ ನಮ್ಮದೊಂದು ಸಂಪ್ರದಾಯ, ಎಣ್ಣೆ ಕಾಯ್ಬೇಕಾದ್ರೆ ಅದರೊಳಗಡೆ ಒಂದು ಕಾಯಿನ ಹಾಕ್ತೀವಿ. ಎಣ್ಣೆ ಕಾಯ್ದಾಯಿತು, ಈಗ ಚಕ್ಲಿ ಎಲ್ಲ ಹಾಕಿ ಚಕ್ಲಿ ಎಲ್ಲ ಮುಗೀತು ಮಾಡಿ. ಪಕ್ಷ ಹಬ್ಬಕ್ಕೆ ರಂಗೋಲಿ ಹಾಕಬಾರ್ದಂತೆ, ಅದು ನಂಗೆ ಗೊತ್ತಿರಲಿಲ್ಲ. ನಾನು ರಂಗೋಲಿ ಹಾಕಿದ ಮೇಲೆ ಯಾರೋ ಹೇಳಿದರು. ನಾನು ಮತ್ತೆ ಏನು ಅದನ್ನು ಒರ್ಸೋಕೆ ಹೋಗಲಿಲ್ಲ, ಹಾಗೆ ಬಿಟ್ಟೆ. ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಅತ್ತಿಗೆ ಅತ್ತೆ ಒಬ್ಬರು ಬಂದಿದ್ದರು. ಅವರು ಅಡುಗೆ ಮಾಡೋಕ್ಕೆ ಏನೇನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ ಎಲ್ಲ ಬೇಕೋ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ವಿಡಿಯೋ ಮಾಡ್ತಾಯಿದ್ದೀವಿ ಅಂದ ತಕ್ಷಣ ನಮ್ಮ ಅತ್ತೆ ನೋಡಿ ಕೆಲಸ ಮಾಡೋದು ಬಿಟ್ಬಿಟ್ಟು ಕೂದಲು ಸರಿ ಮಾಡ್ಕೊಳ್ಳೋಣ ಅಂತ ಕೂದಲು ಸರಿ ಮಾಡ್ಕೊತಾ ಇದ್ದಾರೆ. ನಾನಿಲ್ಲಿ ಮಟನ್ ನೀರು ಸೀಲಿ ಅಂತ ಹೇಳ್ಬಿಟ್ಟು ಮಟನ್ನ ಹಾಕಿಬಿಟ್ಟು ಅವರು ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಪೇಸ್ಟ್ ಮಾಡ್ಕೊಳ್ತಾ ಇದ್ದೆ. ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಖಾರದ ಪುಡಿ, ಸಾಂಬಾರು ಪುಡಿ ಪೇಸ್ಟ್ ಎಲ್ಲ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸಾಂಬಾರೆಲ್ಲ ರೆಡಿ ಆಯ್ತು. ಇವಾಗ ಚಿಕನ್ ಫ್ರೈಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ನೋಡಿ, ನಾವೆಲ್ಲ ಒಳಗೆ ಅಡುಗೆ ಮಾಡ್ತಾ ಇದ್ದೀವಿ ಅಂತ ನಮ್ಮ ಹಸ್ಬೆಂಡ್ ಇಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ. ನನ್ನ ಮಗ ಇಲ್ಲಿ ಪಕ್ಕದಲ್ಲಿ ಒಬ್ಬ ಫ್ರೆಂಡ್ ಸಿಕ್ಕಿದ್ದ, ನಿಹಾಲ್ ಅಂತ ಹೇಳಿ. ಅವನ ಜೊತೆ ತುಂಬ ದಿನ ಆಗಿತ್ತು ಜೀಪ್ ಓಡಿಸಿ ಅಂದ್ಬಿಟ್ಟು ಅವರಿಬ್ಬರೂ ಅಲ್ಲಿ ರೋಡಲ್ಲಿ ಜೀಪ್ ಓಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಈವ್ನಿಂಗ್ 6 o'clock ಮೇಲೆ ನಾವು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ನಮ್ಮ ಮಾವ. ನಾನು ದೋಸೆ ಪಲ್ಯ ಎಲ್ಲ ಮಾಡ್ತಾ ಇದ್ದೆ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಇಲ್ಲಿ ಮೊಟ್ಟೆ ಸಿಪ್ಪೆ ತೆಗಿತಾ ಇದ್ದಾರೆ.
ಸದ್ಯ ಮಾಮಿ ಇಡ್ತೀವಲ್ಲ ಆಗ ತಗೊಳ್ಳೋಣ. ಏನು ಹೊಟ್ಟೆ ಹಸಿತೈತ? ಪೂಜೆ ಮಾಡ್ಬಿಟ್ಟು ಊಟ ಮಾಡೋದು.
ಪೂಜೆ ಎಲ್ಲ ಒಂದ್ಸಲ ಮುಗೀತು. ಇವಾಗ ಎಡೆ ಇಡಬೇಕು. ಇವಾಗ ನಮ್ಮ ಅತ್ತೆ ಒಂದು ಕಡೆಯಿಂದ ಏನೇನು ನಾವೆಲ್ಲ ಯಾವ್ಯಾವ ಅಡುಗೆ ಮಾಡಿದ್ದೀವಿ ಎಲ್ಲದನ್ನು ಕೂಡ ಒಂದು ಮಿಸ್ ಮಾಡ್ದೇ ಎಡೆ ಇಡಬೇಕು ಇವಾಗ.
ನಮ್ಮ ಅಣ್ಣನ ಮಗಳು, ನಮ್ಮ ಅಕ್ಕನ ಮಗ ಫೋನ್ ಮಾಡಿದ್ದ,
ದೇವ್ರು ಯಾರೋ ಹೇಳ್ತಾರು, ಅಜ್ಜಿ ತಾತಗೆ ಕಣ ಇಡ್ತಿರೋ ದೇವ್ರಿಗಲ್ಲ, ಅಜ್ಜಿ ಅಲ್ಲಿ ಮುತ್ತಜ್ಜಿ.
ಪೂಜೆ ಮುಗಿಯೋವರೆಗೂ ನಾವು ಯಾವುದು ಟೇಸ್ಟ್ ನೋಡಿರಲ್ಲ. ನಾನಿಲ್ಲಿ ಹೆಂಗಸ್ರಿಗೆಲ್ಲ ಸಾಂಬಾರು ಮತ್ತು ಚಿಕನ್ ಫ್ರೈ ಹಾಕ್ಕೊಟ್ಟಿದ್ದೀನಿ ಟೇಸ್ಟ್ ನೋಡಿ ಅಂತ. ಎಲ್ಲ ಮುಗೀತು, ಇವಾಗ ಬಂದವರಿಗೆಲ್ಲ ಊಟ ಬಡಿಸ್ತಾ ಇದ್ದೀವಿ.
ಏ ಎಲ್ಲ ಹಾಯ್ ಮಾಡ್ರೋ. ನಂದು ಯೂಟ್ಯೂಬ್ ಚಾನಲ್ ಐತೆ, ಎಲ್ಲ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ.
ನನ್ನ ಬೇಡ.
ನೀನು ಯೂಟ್ಯೂಬ್ ಮಾಡ್ತಾ ಇದೀಯಾ?
ಹಾ,
ಮಾಡು, ಒಳ್ಳೇದಾಗಲಿ. ಮತ್ತೆ ಬರ್ಬೇಕಾಯ್ತಲ್ಲ.
ಅದು ನೇಮ್ ಗೊತ್ತಿಲ್ವಲ್ಲ ನಿಮ್ಗೆ ಯಾರಿಗೂ? ಶೀರನ್ ಗೌಡ.
ಇದು ಪಿತೃಪಕ್ಷದ ಕಣವ.
ಹಿಂಗ್ ಬರ, ಹಿಂಗ್ ಅದಕ್ಕೆ ಕಳಿಸ್ತೀನಿ.
ಈ ಕಡೆ ಪಾಪ ಅಂತ ಗಿಡ ಆಗ್ಬೇಕು.
ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿದ್ದೀನಿ.
ಇದು ಇಲ್ಲಿ ಬನ್ನಿ.
ಹಾಯ್ ಮಾಡಿ ಎಲ್ಲ.
ಓಯ್ ಇಲ್ಲಿ, ಇದು ಪಿತೃಪಕ್ಷದ ಜ್ಯೂಸ್ ಪಾರ್ಟಿ. ಸಾರು ಬೇಡ ಇಲ್ಲಿ.
ಹಂಗೆ ಅವನು ಬಟ್ಟೆ ಒರ್ಸ್ಕೊತಾರೆ ಇವಿನ್ನು.
ಹಬ್ಬದ ನೆಕ್ಸ್ಟ್ ಡೇಗೆ ನಮ್ಮ ಅಕ್ಕ ಅಕ್ಕನ ಇಬ್ಬರು ಮಕ್ಕಳು ಬಂದಿದ್ದರು. ಇಬ್ಬರು ಮಕ್ಕಳು ಮತ್ತು ನನ್ನ ಮಗ ಮೂರು ಜನನೂ ಸೇರಿ ಅವ್ರು ಮೂರು ಜನ ಹಿಡಿಯೋಕ್ಕೆ ಇನ್ನೂ ಮೂರು ಜನ ದೊಡ್ಡವ್ರು ಎಕ್ಸ್ಟ್ರಾ ಬೇಕೇ ಬೇಕಾಗುತ್ತೆ. ಬರೀ ಅವ್ರ ಜಗಳ ತೀರ್ಮಾನ ಮಾಡೋದೇ ಆಗುತ್ತೆ.
ಬರ್ತೀನಿ ತಡಿ ಒಂದು ನಿಮಿಷ.
ಓ ದಮ್ಮಯ್ಯ, ನೀಟಾಗಿ ಬರ್ಸು. ಈಗ ಬತ್ತಾನೆ ಇಲ್ಲ ಒಂದು ಈಗ. ಹಾ ನೋಡು. ತಿಂಡಿ ತಿಂದ್ಕೊಂಡು ಎಲ್ಲರೂ ಮಕ್ಕಳು ಜೀಪ್ ಓಡಿಸ್ತೀವಿ ಅಂದರು. ಎಲ್ಲರಿಗೂ ಒಂದೊಂದು ರೌಂಡ್ ಓಡಿಸೋಣ ಅಂತ ನಮ್ಮ ಅಕ್ಕನ ಮಗ ಎರಡನೇ ಅವ್ನು ಯುವಿನ್ ಅಂತ ಅವನ ಹೆಸರು, ಅವ್ನು ಕುತ್ಕೊಂಡ. ಅವ್ನು ಫಸ್ಟ್ ಟೈಮ್ ಜೀಪಲ್ಲಿ ಕುತ್ಕೊಂಡಿದ್ದ. ಅವನಿಗೆ ಯಾವ ಥರ ಹೆಂಗೆ ಹೆಂಗೆ ಓಡಿಸ್ಬೇಕು, ಹೆಂಗೆ ರಿವರ್ಸ್ ತಗೋಬೇಕು, ಹೆಂಗೆ ರಿಟರ್ನ್ ಬರಬೇಕು ಏನೂ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲೇ ನಮ್ಮ ಮನೆಯವರೇ ಹಿಂದೆ ನಿಂತ್ಕೊಂಡು ಎಲ್ಲ ಹೇಳ್ಕೊಟ್ಟು ಓಡಿಸ್ತಾಯಿದ್ರು. ಹಾಗೆ ನೆಕ್ಸ್ಟ್ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಅಲ್ಲೇ ಒಂದು ಹಾಫ್ ಆ್ಯನ್ ಅವರ್ ಜೀಪ್ ಓಡಿಸ್ಕೊಂಡು ಟೈಮ್ ಪಾಸ್ ಮಾಡಿದರು. ಜೀಪ್ ಓಡಿಸಿದ್ದಾಯ್ತು. ಇವಾಗ ರೀಲ್ಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಬನ್ನಿ ನೋಡೋಣ.
ಹೋಗ್ ನೀನು ನೋಡ್ಕೊಂಡ್ ಮನೇಲಿ ಹೋಗು, ಅದೆಲ್ಲ ಹಾಕಲ್ಲ. ನಗಾಡ್ತಾನ.
ಅಲ್ಲ ಅಕ್ಕ ಹೆಂಗ್ ಡ್ಯಾನ್ಸ್ ಮಾಡ್ತಾಳೆ.
ಹೋಗು ನೀನು ಅವಳ ಜೊತೆ ಮಾಡು, ಅವಳು ನೋಡ್ಕೊಂಡು.
ಹೋಗ ನೀನು ಅವ್ರನ್ನ. ಅಲ್ಲಿ ಹೋಗು ಮಾಡಾಗ ಅವಳ ಜೊತೆ ನೋಡ್ಕೊಂಡು. ನೀನ್ ಮಾಡ ಬರುತ್ತಾ ಅಕ್ಕನ ಜೊತೆ ಮಾಡ್ಕೊಂಡ್. ಅಕ್ಕ ಎಷ್ಟು ಚೆನ್ನಾಗ್ ಮಾಡ್ತಾಳೆ.
ಇಲ್ಲೇ ಕುತ್ಕೊಳ್ಳೋರ ಮೇಲೆ ಮಾ.
ಅಲ್ಲಿ ಜಾಗ.
ಎಲ್ಲ ಅವ್ರಿಗೆ ಬರಂಗಿಲ್ಲ. ಅವ್ರ ಹಂಚ್ಕೊಂಡು ಆಗಿದೆ.
ಹೋಗ್ ನೀನು ಅಕ್ಕನ ಜೊತೆ ಮಾಡು.
ಸುಮ್ಮನೆ ಹೋಗ್ ಬಾರ, ಅವನು ಮಾಡ್ತಾನೆ, ಮಾಡ್ ಬಾರ ರುಚಿಯಕ್ಕನ ಜೊತೆ ನೋಡ್ಕೊಂಡು. ದನ ಮೇಸು ನೀನು ಅದೇ.
ಇಲ್ಲ ಇಲ್ಲ ಅಂತೀಯ, ಅಕ್ಕ ಮಾಡ್ತಿಲ್ವಾ?
ನಿಮ್ ತಾತ ನೋಡೋನು ಮಗಳು ಡ್ಯಾನ್ಸ್ ಮಾಡ್ತಾಳೆ ನೋಡಿ.
ನೆಕ್ಸ್ಟ್ ರನ್ನನ್ ಸರ್ದಿ.
ನಿಂಗೆ ಯಾವ್ದು ಆಡ್ಬೇಕು ಹೇಳಿದ್ಲೇ, ಯಾವ್ದು ಬೇಕು ಅದಾದ್ರು.
ಬಾವು ಬಂದನ ಹತ್ತು ಬಂದಳೆ.
ಮೊಬೈಲ್ ಹಾಕ್ಯಂಡಾರಲ್ಲ.
ಅಕ್ಕ ಅಲ್ಲಿ ಮಾಡ್ತಾಳೆ ನೋಡ್ಕೊಂಡ್ ಮಾಡವ. ನೋಡು, ಅಕ್ಕ ನೋಡ್ಕೊಂಡ್ ಮಾಡು.
ಹೋಗು ನೀನು ಹೋಗು.
ಹೋಗು ತಮ್ಮಯ್ಯ.
ನೀನು ಹೆಂಗ್ ಬೇಕಂಗ್ ಕುಣಿಯೋಗ.
ಹೋಗು ಮಗ್ಳೇ, ಮಾಡು.
ಆಡ್ಕೊಳ್ಳಿ ಬಾ.
ಮೇಡಮ ಹೊಡಿತಾರೆ ಬಾ.
ಅವ್ರಿಗೆ ಮೂರ್ ಜನ ಮಾಡ್ತಾವ್ರ, ನೀನು ಹೋಗ್.
ಹೋಗು ನಿತ್ವಿ. ಇಲ್ಲ ಅಕ್ಕಂತ.
ಕೈಯಲ್ಲಿ ಆಡ್ಸಾಗ.
ಬಂಗಾರಿ ಕೈ. ಹಂಗೆ.
ಹಿಂಗೆ ಹಿಂಗನವ.
ಹಾ, ಹಂಗೆ.
ಮಾಡವ ನಿಂಗೆ ಹೆಂಗ್ ಬರ್ತದೆ?
ಇವರು ಮಾಡ್ತಾರೆ.
ಹೋಗು ತಮ್ಮ, ಹೋಗು ಮಗ್ನೆ. ಅಲ್ಲಿ ಹೋಗು.
ಮಾಡು ಮಾಡು, ಅಣ್ಣವ್ರು ಮಾಡ್ತಾರಲ್ಲ, ಮಾಡು.
ಬತ್ತಾ ಬತ್ತಾ ಮೊಬೈಲ್ ಪಕ್ಕಕ್ಕೆ ಬರ್ತಾರೆ.
ನೋಡ್ ರುಚಿಯಾಗಿ ಎಷ್ಟನ ಮಾಡ್ತಾಳೆ.
ಅದು ದೇವ್ರು ಬಂದೈತೆ. ನಾವು ನೋಡ್ ನೋಡ್ ಮಾಡವ.
ನೋಡ್ಕ ಮಾಡು ಮಗ್ನೆ.
ಎಲ್ಲ ಪಿಪಿ ಊದ್ತಾರ್ ತಡಿ.
ಹುಲಿ ಡ್ಯಾನ್ಸ್, ಹುಲಿ ಡ್ಯಾನ್ಸ್, ಹುಲಿ ಡ್ಯಾನ್ಸ್ ಇವಿ.
ಇದಾಗಿತ್ತು ನಮ್ಮನೆ PakshaHabba. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, bye bye, take care.